ನೋಡಿ, ಡಾಕ್ಟರ್ಗಳು ಏನು ಮಾಡ್ತಾ ಇದ್ದಾರೆ, 3 ಲಕ್ಷ 4 ಲಕ್ಷ ದುಡ್ಡು ಕೇಳ್ತಾರೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ. ಅದು ಕೊಟ್ಟಾದ ಮೇಲೆ ನೋಡಿ ಏನು ಮಾಡ್ತಾರೆ. ವಿಡಿಯೋ ಹಾಕ್ತೀನಿ ನಾನು, ನೋಡಿ ವಿಡಿಯೋನ.
4 ಗಂಟೆ ಕರ್ಕೊಂಡು ಹೋಗ್ಬಿಟ್ಟು ಆಪರೇಷನ್ ಅನ್ಬಿಟ್ಟು ನೋಡಿ ಸರ್, ಯಾವ ರೀತಿ ಮಾಡಿದ್ದಾರೆ. ಒಬ್ಬ ಶುಗರ್ ಪೇಷಂಟ್ಗೆ ಗೊತ್ತಾಗಲ್ಲ ಶುಗರ್ ಪೇಷಂಟ್ ಯಾವ ರೀತಿ ಆಪರೇಷನ್ ಮಾಡ್ಬೇಕು ಅಂದ್ಬಿಟ್ಟು. ನೋಡಿ ನೋಡಿ ನೋಡಿ, ಯಾವ ರೀತಿ ಅನಸ್ತಿಯ ಕೊಟ್ಬಿಟ್ಟು ಚೆನ್ನಾಗಿರೋ ಮನುಷ್ಯನ್ನ ಆಪರೇಷನ್ ಕರ್ಬಿಟ್ಟು ಸಾಯಿಸ್ಬಿಟ್ಟವ್ರೆ ಡಾಕ್ಟ್ರು. 1 ಲಕ್ಷ ರೂಪಾಯಿ ಬೆಲೆ ಕಟ್ತಾರೆ ಆಪರೇಷನ್ಗೆ, 1 ಲಕ್ಷ ಕೊಡಿ ಅಂದ್ಬಿಟ್ಟು ನೋಡಿ ಜೀವನ ತೆಗ್ದ್ಬಿಟ್ಟವ್ರೆ ಸರ್. NarayanaHospital ಇದೇ ರಾಮನಗರ ನಗರದಲ್ಲಿ NarayanaHospital Madhusudan doctor ಜೀವನ ತೆಗ್ದ್ಬಿಟ್ಟವ್ರೆ, ಜೀವನ ತೆಗ್ದ್ಬಿಟ್ಟವ್ರು ನೋಡಿ. ಎಲ್ಲ ಬೆಲೆ ಬೆಲೆ ಕಟ್ಟಕ್ಕೆ ಅವ್ರಿಗೆಲ್ಲ ಯೋಗ್ಯತೆಗಳೈತೆ, ಒಂದ್ ಜೀವ ಉಳ್ಸಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ. ಶುಗರ್ ಪೇಷಂಟ್ ಅಂತ ಹೇಳ್ತಾರೆ.
ಬಡವರು ಎಲ್ಲಿಂದ ತರಬೇಕು ದುಡ್ಡು? 3 ಲಕ್ಷ 4 ಲಕ್ಷ ರೂಪಾಯಿ ದುಡ್ಡು. ಕೊನೆಗೆ ಏನಾಯ್ತು ನೋಡಿ. ವಿಡಿಯೋನ ಮುಂದೆ ಶೇರ್ ಮಾಡಿ ದಬಾಸಿ. ಸಿಗ್ತೇನೆ, ಜೈ ಹಿಂದ್.